ಕರ್ನಾಟಕದ ಏಕೀಕರಣ ಮತ್ತು ಗಡಿ ವಿವಾದಗಳು. ಮೊದಲು ಕರ್ನಾಟಕ ಏಕೀಕರಣ ಚಳವಳಿಯ ಹಿನ್ನೆಲೆನ ನೋಡೋಣ. ಮೊದಲನೇದಾಗಿ ಕರ್ನಾಟಕ ಅನ್ನೋ ಹೆಸರನ್ನ ನಾವು ಮೊದಲನೇ ಸಾರಿ ನೋಡಿದ್ದು ಕವಿರಾಜ ಮಾರ್ಗ ಅನ್ನೋ ಒಂದು ಗ್ರಂಥದಲ್ಲಿ. ಈ ಗ್ರಂಥದಲ್ಲಿ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೂ ಇತ್ತು ಅಂತ ಹೇಳಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಪತನಾನಂತರ ಕರ್ನಾಟಕ ಅನ್ನುವಂಥದ್ದು ಹರಿದು ಹಂಚಿ ಹೋಯಿತು. ಟಿಪ್ಪು ಸುಲ್ತಾನ್ರವರು ಮರಣಿಸಿದ ನಂತರ ಬೇರೆ ಬೇರೆ ಭಾಷಿಕರು ಕರ್ನಾಟಕವನ್ನು ಆಳೋದಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಮುಖ್ಯವಾಗಿ ಮರಾಠರು, ನಿಜಾಮರು ಮುಂತಾದವರು. ನಾವು ಆವಾಗ ಪರಭಾಷಿಕರ ನೆರಳಲ್ಲಿ ಬದುಕೋ ಹಾಗೆ ಆಯಿತು. ಕನ್ನಡ ಮಾತಾಡೋರಿಗೋಸ್ಕರ ಒಂದು ರಾಜ್ಯ ಇರಬೇಕು ಅಂತ ನಮ್ಮ ಹಿರಿಯರೆಲ್ಲ ಸೇರಿ ಹೋರಾಟ ಮಾಡಿದ್ರು. ಈ ಹೋರಾಟನೇ ನಾವು ಕರ್ನಾಟಕದ ಏಕೀಕರಣ ಚಳವಳಿ ಅಂತ ಕರಿತೀವಿ. ಕರ್ನಾಟಕದ ಏಕೀಕರಣಕ್ಕೋಸ್ಕರ ಮೊದಲನೇದಾಗಿ ಹೋರಾಟನ ಶುರು ಮಾಡಿದವರು ಮುಂಬೈ ಪ್ರಾಂತ್ಯದವರು. ಅದರಲ್ಲೂ ಮುಖ್ಯವಾಗಿ ರಾಹಾ ದೇಶಪಾಂಡೆಯವರು. ಇವರು 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿದ್ರು. ಅನಂತರ ವೆಂಕಟರಂಗೋ ಕಟ್ಟಿ ಅಂಥವರು ತಮ್ಮ ಹಂತದಲ್ಲಿ ಸೇವೆಗಳನ್ನು ಶುರು ಮಾಡಿದ್ರು. 1915ರಲ್ಲಿ ಪ್ರಾರಂಭವಾದ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕರ್ನಾಟಕ ಸಭಾ 1916ರವರೆಗೂ ಈ ಚಳುವಳಿನ ಮುಂದುವರೆಸಿದ್ವು. 1924ರಲ್ಲಿ ಬೆಳಗಾವಿನಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತು. ಈ ಅಧಿವೇಶನಕ್ಕೆ ಗಾಂಧೀಜಿಯವರು ಬಂದಿದ್ದರು. ಹಾಗೆ ಈ ಅಧಿವೇಶನದಲ್ಲಿ ಹುಯಲಗೋಳು ನಾರಾಯಣರಾವ್ ಅವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಸ್ವಾಗತ ಗೀತೆಯನ್ನು ಹಾಡಿದ್ರು. ಆ ಹಾಡನ್ನು ಒಮ್ಮೆ ನೀವು ಕೇಳಿಬಿಡಿ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು ಸದಭಿಮಾನದ ಗೂಡು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು.
ಯಾವುದೇ ಚಳುವಳಿಗೆ ನಿರ್ಣಾಯಕ ಪಾತ್ರ ವಹಿಸೋದು ಪತ್ರಿಕೋದ್ಯಮನೇ. ಇಲ್ಲೂ ಕೂಡ ದಿನಪತ್ರಿಕೆಗಳು ಹಾಗೂ ವಾರಪತ್ರಿಕೆಗಳು ತುಂಬ ಮುಖ್ಯವಾದ ಪಾತ್ರನ ವಹಿಸಿದ್ವು. ಅದರಲ್ಲಿ ಮುಖ್ಯವಾಗಿ ಮುಂಬೈ ಕರ್ನಾಟಕದಲ್ಲಿ ವಿಜಯ, ರಾಜಹಂಸ, ಕರ್ನಾಟಕ ವೃತ್ತ, ಕನ್ನಡ ಕೇಸರಿ, ಕರ್ನಾಟಕ ವೈಭವ. ಹಾಗೆ ಮೈಸೂರು ಸಂಸ್ಥಾನದಲ್ಲಿ ಸೂರ್ಯೋದಯ ಪ್ರಕಾಶಿಕ, ಹಿತಬೋಧಿನಿ, ವೃತ್ತಾಂತ ಚಿಂತಾಮಣಿ ಹಾಗೂ ಮೈಸೂರು ಹೆರಾಲ್ಡ್ ಈ ಪತ್ರಿಕೆಗಳು ಪ್ರಮುಖ ಪಾತ್ರವನ್ನು ವಹಿಸಿದ್ವು. ಕರ್ನಾಟಕದ ಏಕೀಕರಣ ಚಳವಳಿ ಅಂದರೆ ನಮಗೆ ಮೊದಲು ನೆನಪು ಬರುವಂಥದ್ದು ಕನ್ನಡದ ಕುಲಪುರೋಹಿತ ಅಂತ ಕರೆಸ್ಕೊಂಡಿದ್ದಂತಹ ಆಲೂರು ವೆಂಕಟರಾಯರು.
ಅಂದು ಅವರು ಏನಂತ ಅಂದರು ಅಂದರೆ, ಛೇ, ಕರ್ನಾಟಕವೆಲ್ಲಿದೆ, ನಾಲ್ಕಾರು ಕಡೆ ಹಂಚಿ ಹೋಗಿದೆ. ಕರ್ನಾಟಕವನ್ನು ಹೊಲಿದು ಅಖಂಡವಾಗಿ ಮಾಡುವವರು ಯಾರು, ಅಷ್ಟೊಂದು ಅಭಿಮಾನ ಉಂಟೇನೋ ಅಂತ ಅಂದರು. ಹಾಗೆ ಕನ್ನಡ ನುಡಿ ಹಾಗೂ ಕನ್ನಡ ಗತವೈಭವವನ್ನು ತಿಳಿಸಲು ಅವರು ತಮ್ಮದೇ ಖರ್ಚಿನಲ್ಲಿ ಕರ್ನಾಟಕ ಗತವೈಭವ ಅನ್ನುವಂಥ ಗ್ರಂಥವನ್ನು ಬರೆದು ಅದನ್ನು ಸ್ವಂತ ಖರ್ಚಿನಲ್ಲಿ ಜನರಿಗೆ ಹಂಚಿದರು. ಇದನ್ನು ಗಮನಿಸಿದ ಹೈದರಾಬಾದ್ ಕನ್ನಡಿಗರು ಅವರನ್ನು ಕರೆದು ಸನ್ಮಾನ ಮಾಡಿ ಅವ್ರಿಗೆ ಕರ್ನಾಟಕದ ಕುಲಪುರೋಹಿತ ಅನ್ನುವಂಥ ಬಿರುದನ್ನು ಕೊಟ್ಟರು. ಮುಂಬೈ ಕರ್ನಾಟಿಗರಲ್ಲಿ ಶಾಂತ ಕವಿಗಳು ಅವ್ರು ನೀಡಿದಂತಹ ಕೊಡುಗೆ ಅಪಾರವಾದ್ದು. ಅವರು ಸಾಹಿತ್ಯ ಸಮ್ಮೇಳನದ ಖರ್ಚಿಗಾಗಿ ಬೇಡಲು ಕನ್ನಡ ದಾಸಯ್ಯ ಬಂದೀಹ ನೀಡಿರಮ್ಮ ತಡ ಮಾಡದಿರಲೇ ಎಂದು ಹಾಡಿ ಸಾಹಿತ್ಯ ಸಮ್ಮೇಳನದ ಖರ್ಚಿಗೆ ಹಣ ಸಂಗ್ರಹಿಸಿದರು. ಹಾಗೆ ಕುವೆಂಪು ಅವರು ಜಯ ಹೇ ಕರ್ನಾಟಕ ಮಾತೆ ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ ಅನ್ನುವಂತಹ ಕವಿತೆಗಳನ್ನು ಬರೆದು ಲಕ್ಷೋಪಲಕ್ಷ ಕನ್ನಡಿಗರಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಮೂಡಿಸಿದ್ರು. ಕನ್ನಡದ ಮೊದಲ ರಾಷ್ಟ್ರಕವಿ ಅಂತ ಕರೆಸ್ಕೊಂಡಿರುವಂತಹ ಮಂಜೇಶ್ವರ ಗೋವಿಂದ ಪೈ ಅನ್ನುವಂಥವರು ಕಾಸರಗೋಡು ಅನ್ನುವಂಥ ಪ್ರದೇಶ ಕರ್ನಾಟಕದಲ್ಲಿ ವಿಲೀನ ಆಗಬೇಕು ಅಂತ ತುಂಬ ಹೋರಾಟಗಳನ್ನು ಮಾಡಿದ್ರು. ಕರ್ನಾಟಕದ ಏಕೀಕರಣ ಚಳವಳಿ ಮೂರು ಹಂತಗಳಲ್ಲಿ ನಡೆಯಿತು. ಅದರಲ್ಲಿ ಮೊದಲನೇದಾಗಿ 1947ರಲ್ಲಿ ನಮ್ಮ ದೇಶನ ಬ್ರಿಟಿಷರು ಆಳ್ತಾಯಿದ್ರು. ಆವಾಗ ಎರಡು ಥರದ ರಾಜ್ಯಗಳಿದ್ವು. ಮೊದಲನೇದಾಗಿ ಬ್ರಿಟಿಷ್ ಭಾರತದ ಪ್ರಾಂತ್ಯಗಳು ಹಾಗೂ ಅರಸೊತ್ತಿಗೆಗಳು. ಈ ಅರಸೊತ್ತಿಗೆಗಳೇ 562 ರಾಜ್ಯಗಳಿದ್ವು. ಇವು ಭಾರತವನ್ನು ಭಾಷಾವಾರು ಪ್ರಾಂತ್ಯಗಳಾಗಿ ರೂಪಿಸಿರಲಿಲ್ಲ. ಆದರೆ ABCD ಅಂತ ಐದು ವಿಭಾಗಗಳನ್ನಾಗಿ ಕರ್ನಾಟಕವನ್ನು ವಿಭಜನೆ ಮಾಡಿದರು. ಅವು ಯಾವ್ಯಾವು ಅಂದರೆ ಮುಂಬೈ, ಮದ್ರಾಸ್, ಮೈಸೂರು, ಹೈದರಾಬಾದ್ ಮತ್ತು ಕೊಡಗು. ಎರಡನೇ ಹಂತದಲ್ಲಿ ಸಾರ್ವತ್ರಿಕ ಚುನಾವಣೆಗಳು ನಡೆದ್ವು. ಆವಾಗ 1951-52ರ ಟೈಮ್ ಅದು. ಚುನಾವಣೆ ಮುಗಿದ ನಂತರ ಉಗ್ರ ಚಳವಳಿಯ ಮನೋಭಾವ ಜನರಲ್ಲಿ ತುಂಬಿತ್ತು. ಅವರು ಅಖಂಡ ಕರ್ನಾಟಕ ರಾಜ್ಯ ಪರಿಷತ್ ಎನ್ನುವಂಥ ಪಕ್ಷನ ಕಟ್ಟಿಕೊಂಡು ಕರ್ನಾಟಕದ ಏಕೀಕರಣ ಚಳವಳಿಗೆ ಹೋರಾಟ ನಡೆಸಿ ಸುಮಾರು 5,000 ಮಂದಿ ಸೆರೆಮನೆ ಸೇರಿದ್ರು. ಆಗಿನ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯ ಅವರು ಕೂಡ ಇದಕ್ಕೆ ಬೆಂಬಲ ಕೊಟ್ಟು ಇಡೀ ಕರ್ನಾಟಕದಾದ್ಯಂತ ಸಂಚಾರ ಮಾಡಿದ್ರು. 1952ರಲ್ಲಿ ಪೊಟ್ಟಿ ಶ್ರೀರಾಮುಲು ಅನ್ನುವಂಥವರು ಅಖಂಡ ಆಂಧ್ರ ಪ್ರದೇಶ ಅಂತ ರಚಿಸಬೇಕು ಅಂತ ಹೇಳಿ 58 ದಿನಗಳ ಕಾಲ ಉಪವಾಸವನ್ನು ಕೈಗೊಂಡರು. ಆಮೇಲೆ ಅವರು ನಿಧನ ಹೊಂದಿದ ಮೇಲೆ ಗಲಭೆಗಳೆಲ್ಲ ಸ್ಟಾರ್ಟ್ ಆದವು. ಆಗ ಶ್ರೀರಾಮುಲು ನಿಧನದ ನಂತರ ಸರ್ಕಾರ ಕೂಡಲೇ ಅಖಂಡ ಆಂಧ್ರ ಪ್ರದೇಶವನ್ನು ರಚನೆ ಮಾಡಿದ್ವು. ಆಗ ಬಳ್ಳಾರಿಯ 7 ಜಿಲ್ಲೆಗಳನ್ನು ಮೈಸೂರು ಪ್ರಾಂತ್ಯಕ್ಕೆ ಸೇರಿಸಿದ್ರು. ಆಂಧ್ರ ಪ್ರದೇಶ ರಚನೆ ಆಗಿದ್ದೇ ತಡ ಎಲ್ಲ ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡಬೇಕು ಅನ್ನುವಂಥ ಕೂಗು ಜಾಸ್ತಿ ಆಯಿತು. ಆಗ ಈ ಕುರಿತು ವಿವರಣೆ ನೀಡಬೇಕು ಅಂತ ರಾಜ್ಯ ಪುನರ್ವಿಂಗಡಣಾ ಆಯೋಗ ಅನ್ನುವಂಥದ್ದನ್ನು ರಚನೆ ಮಾಡಿದ್ರು. ಈ ಆಯೋಗದ ಅಧ್ಯಕ್ಷರಾಗಿದ್ದವರು ಎಸ್ ಫಜಲ್ ಅಲಿ ಅಂತ. ಅದಕ್ಕೋಸ್ಕರ ಇದನ್ನು ಫಜಲ್ ಅಲಿ ಆಯೋಗ ಅಂತ ಕರೀತಾರೆ.
ಇವರು 1955ರಲ್ಲಿ ತಮ್ಮ ವರದಿನ ಸಲ್ಲಿಸಿದ್ರು. ಹಾಗೆ ರಾಜ್ಯಗಳ ಪುನರ್ವಿಂಗಡಣೆಯಲ್ಲಿ ಭಾಷೆ ಮತ್ತು ಆಡಳಿತದ ಅನುಕೂಲಕ್ಕಾಗಿ ಭಾಷಾವಾರು ಪ್ರಾಂತ್ಯಗಳನ್ನು ರಚನೆ ಮಾಡಬೇಕು ಅಂತ ಹೇಳಿದ್ರು. ಆದರೆ ಕಾಸರಗೋಡನ್ನು ಕೇರಳಕ್ಕೆ ಸೇರಿಸಿದ್ದನ್ನು ಹಾಗೂ ಬಳ್ಳಾರಿ ಜಿಲ್ಲೆಯ ಬಗ್ಗೆ ಇವರು ಮಾಡಿದಂಥ ಸಲಹೆಗಳನ್ನು ಕನ್ನಡಿಗರು ಏಕಕಂಠದಿಂದ ಪ್ರತಿಭಟನೆ ಮಾಡಿದರು. ಇವತ್ತಿಗಾಗಲೇ ಮೈಸೂರು ವಿಧಾನಸಭೆ ಎನ್ನುವಂಥದ್ದು ರಚನೆ ಆಗಿತ್ತು. ಫಜಲ್ ಅಲಿ ಆಯೋಗದ ಪ್ರಕಾರ ಬಳ್ಳಾರಿನ ನಾವು ಆಂಧ್ರ ಪ್ರದೇಶಕ್ಕೆ ಬಿಟ್ಟುಕೊಡ್ಬೇಕಾಗಿತ್ತು. ಆದರೆ ಮೈಸೂರು ವಿಧಾನಸಭೆಯಲ್ಲಿ ಈ ಬಗ್ಗೆ ವಿಚಾರ ಮಾಡಿ ಯಾವುದೇ ಕಾರಣಕ್ಕೂ ಬಳ್ಳಾರಿನ ಬೇರೆಯವ್ರಿಗೆ ಬಿಟ್ಟುಕೊಡೋದಿಲ್ಲ ಅನ್ನುವಂಥ ಒಂದು ನಿರ್ಧಾರನ ಕೈಗೊಂಡರು. ಕೇಂದ್ರ ಸರ್ಕಾರ ರಾಜ್ಯ ಪುನರ್ವಿಂಗಡಣಾ ಆಯೋಗದ ವರದಿನ ಒಪ್ಕೊಂತು. ಆದ್ದರಿಂದ 1956 ನವೆಂಬರ್ 1ರಂದು ವಿಶಾಲ ಮೈಸೂರು ಸಾಮ್ರಾಜ್ಯ ಅನ್ನುವಂಥದ್ದು ಜಾರಿಗೆ ಬಂತು. ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯ ಅವರು ರಾಜ್ಯದ ಜನತೆನ ಒಟ್ಟುಗೂಡಿಸುವ ಪ್ರಯತ್ನವನ್ನೇನೋ ಮಾಡಿದ್ರು. ಆಗ 1956ರಲ್ಲಿ ಹೊಸದಾಗಿ ಮೈಸೂರು ರಾಜ್ಯ ಅನ್ನುವಂಥದ್ದು ಉದಯವಾಯಿತು. ಅದರ ಮೊದಲನೇ ಮುಖ್ಯಮಂತ್ರಿಗಳಾದಂಥವರು ಎಸ್ ನಿಜಲಿಂಗಪ್ಪನವರು. ಆಮೇಲೆ 1972ರಲ್ಲಿ ನವೆಂಬರ್ 1ರಂದು ದೇವರಾಜ್ ಅರಸ್ ಅವರು ವಿಶಾಲ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಈಗ ಗಡಿ ವಿವಾದಗಳನ್ನು ನೋಡೋಣ. ರಾಷ್ಟ್ರೀಯ ದೃಷ್ಟಿಕೋನದಲ್ಲೇ ಭಾಷಾವಾರು ಪ್ರಾಂತ್ಯಗಳೇನೋ ರಚನೆ ಆಯಿತು. ಆದರೆ ಇವತ್ತಿಗೂ ಕೂಡ ಬಹುಸಂಖ್ಯಾತ ಕನ್ನಡ ಭಾಷೆ ಮಾತನಾಡುವಂಥ ಜನರು ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡುಗಳಲ್ಲಿ ಹಂಚೋಗಿದ್ದಾರೆ. ಇವರನ್ನೆಲ್ಲ ಮತ್ತೆ ಈ ಜನತೆನ ಹಾಗೂ ಆ ಪ್ರದೇಶಗಳನ್ನು ಮತ್ತೆ ಕರ್ನಾಟಕದ ಒಳಗಡೆ ತರೋದಕ್ಕೆ ನಮ್ಮ ಕನ್ನಡಿಗರು ಹೋರಾಟ ನಿರಂತರವಾಗಿ ಮಾಡಿಕೊಂಡೇ ಬಂದಿದ್ದಾರೆ. ಈ ಗಡಿ ವಿವಾದಗಳನ್ನು ಇತ್ಯರ್ಥಪಡಿಸುವಂಥ ಶಕ್ತಿ ಕೇಂದ್ರ ಸರ್ಕಾರಕ್ಕೆ ಇದೆ. ಮೊದಲನೇದಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವೆ ಇರುವಂಥ ವಿವಾದನ ನೋಡೋಣ. ಬಹುಸಂಖ್ಯಾತವಾಗಿ ಕನ್ನಡ ಮಾತಾಡುವಂಥ ಜನಗಳು ಇವತ್ತಿಗೂ ಅಕ್ಕಲಕೋಟೆ, ದಕ್ಷಿಣ ಸೊಲ್ಲಾಪುರ ಮತ್ತು ಜತ್ ತಾಲೂಕುಗಳಲ್ಲಿ ಇದ್ದಾರೆ. ಇವೆಲ್ಲ ಇವತ್ತು ಮಹಾರಾಷ್ಟ್ರದ ಭಾಗಗಳಾಗಿದೆ. ಆದರೆ ಮಹಾರಾಷ್ಟ್ರ ಇವತ್ತಿಗೂ ಬೆಳಗಾವಿ ನಗರ ನಮಗೆ ಸೇರಬೇಕು ಅಂತ ನಿರಂತರವಾಗಿ ಒತ್ತಡ ಹೇರ್ತಾನೇ ಇದೆ. ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಪರ ಹೋರಾಟಗಾರರು ಬೆಳಗಾವಿಯನ್ನು ಯಾವತ್ತೂ ಬಿಟ್ಟುಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅನ್ನುವಂಥದ್ದು ಬೆಳಗಾವಿ ತನಗೆ ಸೇರಬೇಕು ಅಂತ ಪ್ರತಿಪಾದನೆ ಮಾಡ್ತಾನೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವೆ ಇರುವಂಥ ಗಡಿ ವಿವಾದನ ಪರಿಹಾರ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮಹಾಜನ್ ಆಯೋಗ ಅನ್ನುವಂಥದ್ದನ್ನು ಅನುಮೋದನೆ ಮಾಡಿದೆ. ಮಹಾಜನ್ ಆಯೋಗ ಬೆಳಗಾವಿ ಕರ್ನಾಟಕಕ್ಕೆ ಸೇರಬೇಕು ಅಂತ ಹೇಳಿದೆ. ಆದರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಇದನ್ನು ಒಪ್ತಾ ಇಲ್ಲ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಬೆಳಗಾವಿಯಲ್ಲಿ ಸುವರ್ಣಸೌಧ ಅನ್ನುವಂಥದ್ದನ್ನು ಕಟ್ಟಿಸಿ ಶಾಸನ ಸಭೆಗಳನ್ನು ವರ್ಷದಲ್ಲಿ ಒಂದು ಬಾರಿನಾದರೂ ಅಲ್ಲಿ ನಡೆಸ್ತಾ ಇದೆ. ಯಾಕೆ ಅಂದರೆ ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ತೋರಿಸೋದಕ್ಕೆ. ಎರಡನೇದಾಗಿ ನಾವು ಕೇರಳ ಜೊತೆಗೂ ಗಡಿ ವಿವಾದವನ್ನು ಹೊಂದಿದ್ದೀವಿ.
ಕಾಸರಗೋಡು ಅನ್ನುವಂಥದ್ದು ಐತಿಹಾಸಿಕವಾಗಿ ಕೂಡ ಕರ್ನಾಟಕದ ಭಾಗಕ್ಕೆ ಸೇರಿದ್ದಾಗಿದೆ. ಕೆಳದಿ ಸಂಸ್ಥಾನವನ್ನು ಶಿವಪ್ಪ ನಾಯಕ ಮುಂತಾದವರು ಆಳ್ತಾ ಇದ್ರು. ಹಾಗೆ ಬೇಕಲ್ ಕೋಟೆ ಅನ್ನುವಂಥದ್ದನ್ನು ಇಕ್ಕೇರಿ ಸಂಸ್ಥಾನದವರು ಕಟ್ಟಿಸಿದ್ದಾರೆ ಅಂತ ದಾಖಲೆಗಳೇ ಹೇಳ್ತವೆ. ಹೀಗೆ ಕಾಸರಗೋಡು ಕರ್ನಾಟಕದ ಜೊತೆಗೆ ಅವಿನಾಭಾವ ಸಂಬಂಧ ಹೊಂದಿದೆ. ಆದರೆ ಇವತ್ತು ಕಾಸರಗೋಡು ತುಂಬ ಕೆಟ್ಟ ಪರಿಸ್ಥಿತಿನಲ್ಲಿದೆ. ಯಾಕೆ ಅಂದರೆ ಕಾಸರಗೋಡನ್ನು ಕೇರಳಕ್ಕೆ ಕೊಡಬೇಕು ಅಂತ ಫಜಲ್ ಅಲಿ ಆಯೋಗ ಅನ್ನುವಂಥದ್ದು ಹೇಳಿಬಿಟ್ಟಿದೆ. ಇದನ್ನು ವಿರೋಧಿಸಿ ಕರ್ನಾಟಕ ಸಮಿತಿ ಹಾಗೂ ಹಲವು ಹೋರಾಟ ಸಮಿತಿಗಳು ಹುಟ್ಕೊಂಡಿದ್ದಾವೆ. ವಿದ್ಯಾರ್ಥಿಗಳು, ಮಹಿಳೆಯರು, ಸರ್ಕಾರಿ ನೌಕರರು ಎಷ್ಟೊಂದು ಜನ ಇವತ್ತಿಗೂ ಕಾಸರಗೋಡು ಕರ್ನಾಟಕಕ್ಕೆ ಸೇರಬೇಕು ಅಂತ ಹೋರಾಟ ನಡೆಸ್ಕೊಂಡೇ ಬಂದಿದ್ದಾರೆ. ಜೊತೆಗೆ ಕಯ್ಯಾರ ಕಿಞ್ಞಣ್ಣ ರೈ ಮತ್ತು ಅವರ ಸಹವರ್ತಿಗಳು ಕೂಡ ಕರ್ನಾಟಕಕ್ಕೆ ಸೇರಬೇಕು ಕಾಸರಗೋಡು ಅಂತ ಸಾತ್ವಿಕ ಬೆಂಬಲ ನೀಡ್ತಾ ಹೋರಾಟವನ್ನು ಜೀವಂತವಾಗಿಟ್ಟಿದ್ದಾರೆ. ನೋಡಿ ಮಕ್ಕಳೇ, ಕೊನೆಯಲ್ಲಿ ಕೊಟ್ಟಿರುವಂತಹ ಅಭ್ಯಾಸ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದೀವಿ. ಈ ವಿಡಿಯೋನ ಸ್ಲೋ ಮಾಡಿಕೊಂಡು ನೀವು ನಿಧಾನಕ್ಕೆ ಪ್ರಶ್ನೆ ಉತ್ತರಗಳನ್ನು ಬರ್ಕೋಬೋದು.